ನಮಸ್ಕಾರ. Jai varahi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಇವತ್ತು ಪಂಚಮಿ ತಿಥಿ ಇದೆ. ಇವತ್ತು ಬೆಳಿಗ್ಗೆನೆ ಪಂಚಮಿ ತಿಥಿ ಪ್ರಾರಂಭ ಆಗಿದೆ. ಮೊದಲಿಗೆ ನಿಮಗೆ ಪಂಚಮಿ ತಿಥಿ ಯಾವಾಗಿಂದ ಯಾವಾಗವರೆಗೂ ಇದೆ ಅನ್ನೋದನ್ನು ನಾನು ತಿಳಿಸ್ತೀನಿ. ಪಂಚಮಿ ಇವತ್ತು ಬೆಳಗ್ಗೆ ಆರು ಮೂವತ್ತಕ್ಕೆ ಪ್ರಾರಂಭ ಆಗಿದೆ. ಭಾನುವಾರ ಬೆಳಗ್ಗೆ ಎಂಟು ಮೂವತ್ತರವರೆಗೆ ಪಂಚಮಿ ತಿಥಿ ಇರುತ್ತೆ. ನಾನು ನಿಮಗೆ ಯಾವಾಗಲೂ ತಿಳಿಸೋ ಹಾಗೆ ಪಂಚಮಿ ತಿಥಿಯಲ್ಲಿ ಯಾವ ರೀತಿ ಪೂಜೆ ಮಾಡಬೇಕು, ಯಾವ ಪ್ರಸಾದ ಇಡಬೇಕು ಎಲ್ಲವನ್ನು ನಾನು ಹಲವಾರು ವಿಡಿಯೋದಲ್ಲಿ ನಾನು ತಿಳಿಸಿದ್ದೀನಿ. ಅದೇ ರೀತಿ ನೀವು ಇವತ್ತು ತೆಂಗಿನಕಾಯಿಯಲ್ಲಿ ದೀಪ ಇಡೋರಾದರೆ ತೆಂಗಿನಕಾಯಲ್ಲಿ ಅಥವಾ ಐದು ದೀಪಗಳನ್ನು ನೀವು ಇಟ್ಟು ತಾಯಿಯ ಮುಂದೆ ದೀಪ ಹಚ್ಚಬೇಕು. ವಿಗ್ರಹ ಇರೋರಾದರೆ ಐದು ರೀತಿಯ ಅಭಿಷೇಕವನ್ನು ನೀವು ಮಾಡಬೇಕಾಗುತ್ತೆ. ಮಾತ್ರ ವಿಗ್ರಹ ಇಲ್ಲ ಅನ್ನೋರು ಫೋಟೋಗೂ ಸಹ ನೀವು ಶುದ್ಧ ಮಾಡಿ ಖಂಡಿತ ಅರಿಶಿಣ, ಗಂಧ, ಕುಂಕುಮಗಳಿಂದ ಅಲಂಕರಿಸಿ ತಾಯಿಗೆ ಸುಗಂಧಯುಕ್ತ ಹೂವನ್ನು ಹಾಕಿ ನೀವು ಅಲಂಕರಿಸಿ ಪೂಜೆ ಮಾಡಬೇಕು. ದೀಪ ನಾನು ತಿಳಿಸಿದ್ದೀನಿ. ನೀವು ನೈವೇದ್ಯ ತಾಯಿಗೆ ನಿಮಗೆ ತಿಳಿದೇ ಇದೆ. ದಾಳಿಂಬೆ ಹಣ್ಣು ತುಂಬ ವಿಶೇಷ ತಾಯಿಗೆ ಅಂತ, ಮತ್ತು ಸಿಹಿ ಗೆಣಸು, ಕಡಲೆಕಾಯಿ, ಪಾನಕ ಇದನ್ನು ಯಾವುದು ಮಿಸ್ ಮಾಡದೆ ತಾಯಿಗೆ ನೈವೇದ್ಯಕ್ಕೆ ಇಡಿ. ಇದರ ಜೊತೆಗೆ ನಾನು ಇನ್ನೊಂದು ವಿಷಯವನ್ನು ಇವತ್ತು ಏನು ಮಾಡಬೇಕು, ಯಾವಾಗವರೆಗೆ ಇದನ್ನು ಮಾಡ್ತಾ ಹೋಗಬೇಕು ಅನ್ನೋದನ್ನು ಪೂರ್ತಿಯಾಗಿ ವಿವರಣೆಯೊಂದಿಗೆ ನಾನು ತಿಳಿಸ್ಕೊಡ್ತೀನಿ. ಹಾಗಾದರೆ ಬನ್ನಿ. ಮತ್ತು ಇವತ್ತು ಪಂಚಮಿ ಏನು ವಿಶೇಷ ಅಂದರೆ ಶನಿವಾರ ಬಂದಿರೋದು ತುಂಬ ವಿಶೇಷ. ಆ ಶನಿವಾರದಲ್ಲಿ ಬರುವ ಪಂಚಮಿ ಬಂದು ನಾವು ಆಚರಣೆ ಮಾಡೋದ್ರಿಂದ ನಮ್ಮ ಕುಟುಂಬಕ್ಕೆ ಒಂದು ರೀತಿ ಸುಭಿಕ್ಷೆನೇ ತಾಯಿ ಕೊಡ್ತಾಳೆ ಅಂತ ಹೇಳ್ಬೋದು. ನಾನು ಮತ್ತು ಇವತ್ತು ಇನ್ನೊಂದು ವಿಷಯನೂ ತಿಳಿಸ್ತೀನಿ ಮಾಡಬೇಕಾದದ್ದು ಅಂತ ಹೇಳಿದ್ದೆ. ಅದು ಏನು ಮಾಡಬೇಕಂದ್ರೆ ನೀವು ಇವತ್ತು ಸ್ಟಾರ್ಟ್ ಮಾಡಬೇಕು. ಇವತ್ತು ನೀವು ಸ್ಟಾರ್ಟ್ ಮಾಡಿದ್ರೆ, ಅಂದರೆ ಇವತ್ತಿನ ಪಂಚಮಿಯಲ್ಲಿ ಸ್ಟಾರ್ಟ್ ಮಾಡಿದ್ರೆ ಮತ್ತು ಆ ಇನ್ನೊಂದು ಪಂಚಮಿಯವರೆಗೆ ನೀವು ಇದನ್ನು ಮಾಡಬೇಕಾಗುತ್ತೆ. ಹಾಗಾದರೆ ಏನು ಮಾಡಬೇಕು ಅಂದರೆ ಒಂದು ವೈಟ್ ಪೇಪರನ್ನು ತಗೊಳ್ಳಿ ಅಥವಾ ಒಂದು ಬುಕ್ಕನ್ನೇ ತಗೊಳ್ಳಿ. ವೈಟ್ ಕಲರ್ ಇರಬೇಕು, ಪ್ಲೇನ್ ಪೇಪರ್ ಇರಬೇಕು. ಅದರಲ್ಲಿ ಒಂದು ಪೇಪರು ಅಥವಾ ಬುಕ್ಕು ತಗೊಂಡು ಪೆನ್ನನ್ನು ತಗೊಳ್ಳಿ. ಮತ್ತು ನಾನು ನಿಮಗೆ ಡಿಸ್ಪ್ಲೇಯಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಓಂ ಅಪರಾಜಿತಾಯೈ ನಮಃ ಈ ಮಂತ್ರವನ್ನು, ಈ ನಾಮಕ್ಕೆ ಎಷ್ಟು ಪವರ್ ಇದೆ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ. ಅಪರಾಜಿತ ಅನ್ನುವ ನಾಮ ಎಂತಹ ಕಷ್ಟದಲ್ಲಿಯೇ ಇರಬಹುದು, ಎಂತಹ ಒಂದು ಇಕ್ಕಟ್ಟಿನ ಸಮಸ್ಯೆಯಲ್ಲಿಯೇ ಸಹ ಇದ್ದರೂ ಸಹ ತಕ್ಷಣ ಅಪರಾಜಿತ ಅಂತ ನೀವು ಹೇಳಿದ್ರೇ ಸಾಕು, ತಕ್ಷಣ ಒಂದು ಸೊಲ್ಯೂಷನ್ ನಿಮಗೆ ಸಿಗುತ್ತೆ. ಅಷ್ಟು ಪವರ್ಫುಲ್ ಅಂತಲೇ ಹೇಳ್ಬೋದು. ವಜ್ರಘೋಷ ಅನ್ನುವ ನಾಮಕ್ಕೆ ಎಷ್ಟು ಪವರ್ ಇದೆಯೋ, ಎಷ್ಟು ಶಕ್ತಿ ಇದೆಯೋ, ಅದೇ ರೀತಿ ಈ ಅಪರಾಜಿತ ಅನ್ನುವ ನಾಮಕ್ಕೂ ಅಷ್ಟೇ ಶಕ್ತಿ, ಅಷ್ಟೇ ಪವರ್ಫುಲ್ ಅಂತಲೇ ಹೇಳ್ಬೋದು. ಈ ಓಂ ಅಪರಾಜಿತಾಯೇ ನಮಃ ಅನ್ನುವ ನಾಮವನ್ನು ಬರೆದು ಇದರ ಕೆಳಗೆ ಒಂದು ಕಾರ್ಯಸಿದ್ಧಿ ಸಂಖ್ಯೆಯೂ ಸಹ ಇದೆ. ಇದು ಇದನ್ನು ಸಹ ಈ ನಾಮದ ಕೆಳಗೆ ಬರೆಯಬೇಕು. ನಂಬರ್ ಹೀಗಿದೆ ನೋಡಿ, ಏಳು ಎಂಟು ಏಳು ಎಂಟು ಆರು ಐದು. ಇವತ್ತು ಈ ನಂಬರನ್ನು ಬರೆದು ಈ ನಾಮವನ್ನು ಬರೆದು ನೀವು ಕೇಳುವಾಗ ಯಾವ ವಿಷಯವಾದರೂ ಸರಿ ನಡೆಯುತ್ತೆ. ಎರಡು ಮೂರು ವಿಷಯಗಳನ್ನು ಸಹ ನೀವು ಹೇಳಬಹುದು. ಆ ಎರಡು ಮೂರು ವಿಷಯದಲ್ಲಿ ಒಂದಾದರೂ ಖಂಡಿತವಾಗಿ ನಡೆಯುತ್ತೆ ಅಂತಲೇ ಹೇಳ್ಬೋದು. ಇದನ್ನು ನೀವು ಇವತ್ತು ರಾತ್ರಿಯೊಳಗೆ ಮಾಡಬೇಕು. ಅಂದರೆ ಹನ್ನೆರಡು ಗಂಟೆ ಒಳಗಾದರೂ ಪರವಾಗಿಲ್ಲ, ಇದನ್ನು ನೀವು ಮಾಡಬೇಕು. ಇದನ್ನು ನಾನು ಹೇಳಿರೋ ಹಾಗೆ ಒಂದು ಪೇಪರ್ ಆದರೂ ಸರಿ ಅಥವಾ ಒಂದು ನೋಟಲ್ಲಿ ಆದರೂ ಸರಿ ನೀವು ಇದನ್ನು ಬರಿಬೇಕಾಗುತ್ತೆ. ಇದನ್ನು ನೀವು ಪ್ರತಿದಿನ ಇದನ್ನು ಬರಿಬೇಕಾಗುತ್ತೆ. ಅಂದರೆ ಮಲಗುವ ಮುಂಚೆ ಇದನ್ನು ಬರೆದು ಆಮೇಲೆ ನೀವು ಮಲಗ್ಬೋದು. ಇದನ್ನು ನೀವು ಪಂಚಮಿವರೆಗೂ ಫಾಲೋ ಮಾಡಬೇಕು. ಯಾಕೆ ಪಂಚಮಿಯಿಂದ ಪಂಚಮಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಸ್ವಲ್ಪ ಜನಗೆ ಇವತ್ತು ಪಂಚಮಿಯಲ್ಲಿ ನಾವು ಮಾಡಿದಾಗ ಒಂದು ದಿನದಲ್ಲಿ ಅಂದರೆ ಇಪ್ಪತ್ನಾಲ್ಕು ಗಂಟೆಯಲ್ಲೇ ಅವರ ಕೆಲಸ ಆಗುತ್ತೆ, ಆವಾಗ ಅವ್ರಿಗೆ ರಿಸಲ್ಟ್ ಸಿಗುತ್ತೆ. ಒಂದು ಸ್ವಲ್ಪ ಜನ ಸಮಸ್ಯೆಗಳು ಕಠಿಣವಾಗಿರೋದ್ರಿಂದ ಅವ್ರಿಗೆ ಸ್ವಲ್ಪ ಟೈಮ್ ಎತ್ಕೊಳ್ಳುತ್ತೆ. ಅದರಿಂದ ನೀವು ಬರುವ ಪಂಚಮಿಯವರೆಗೂ ಮಾಡೋಷ್ಟರಲ್ಲಿ ನಿಮಗೆ ಖಂಡಿತವಾಗಿ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ತೀನಿ. ಅದಕ್ಕೋಸ್ಕರ ಎಂಥ ಕಠಿಣವಾಗಿದ್ದರೂ ಸಹ ಪಂಚಮಿಯಿಂದ ಪಂಚಮಿಯವರೆಗೆ ಅದು ಟೈಮ್ ತಗೊಂಡು ನಿಮಗೆ ಖಂಡಿತವಾಗಿ ತಾಯಿ ನಡೆಸ್ಕೊಡ್ತಾಳೆ. ಹಾಗಾದರೆ ಇದನ್ನು ಬರೀರಿ ಅಂತ ಹೇಳಿದ್ದೀರ, ಮಲಗೋಕ್ಕೆ ಮುಂಚೆ ಬರೆದು ನೀವು ಆಮೇಲೆ ಮಲಗಿ ಅಂತಲೂ ಹೇಳಿದಿರ, ಪಂಚಮಿಯಿಂದ ಪಂಚಮಿವರೆಗೂ ಸಹ ಬರಿ ಅಂತ ಹೇಳಿದಿರ. ಹಾಗಾದರೆ ಎಷ್ಟು ಸಾರಿ ಬರಿಬೇಕು ಅನ್ನೋದನ್ನು ತಿಳಿಸಿ ಅಂತ ನಿಮಗೊಂದು ಡೌಟು ಸಹ ಬರ್ಬೋದು. ದಯವಿಟ್ಟು ನನ್ನ ಚಾನಲನ್ನು ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನು ನನ್ನ ವಿಡಿಯೋವನ್ನು ದಯವಿಟ್ಟು ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ ಅಂತಲೇ ತಿಳಿಸ್ತೀನಿ. ಯಾಕಂದರೆ ನಾನು ಇನ್ನೂ ನಿಮಗೆ ಹಲವಾರು ಈ ರೀತಿ ಪೂಜೆಯ ಮಾಹಿತಿಗಳನ್ನು ತಿಳಿಸ್ತೀನಿ. ನಾನು ಹೇಳ್ದಲ್ಲ, ಮಲ್ಗಕ್ಕೆ ಮುಂಚೆ ಇದನ್ನು ಬರೆದ್ಬಿಟ್ಟು ಮಲಗಿ ಅಂತ. ಹಾಗಾದರೆ ಎಷ್ಟು ಸಾರಿ ಬರೀಬೇಕಂದ್ರೆ ಒಂಬತ್ತು ಸಾರಿ ಆದರೂ ನೀವು ಬರೀಬೇಕಾಗುತ್ತೆ. ಅದಕ್ಕೆ ಮೀರಿ ನಿಮಗೆ ಇನ್ನೂ ನಾನು ಬರಿತೀನಿ ಅನ್ನೋದ್ರೆ ಖಂಡಿತವಾಗಿ ಬರೀರಿ. ಐವತ್ನಾಲ್ಕು ಸಾರಿ ಬರೀತೀರಾ, ನೂರ ಎಂಟು ಸಾರಿ ಬರೀತೀರಾ, ಸಾವಿರದ ಎಂಟು ಸಾರಿ ಬರೀತೀರಾ, ಅದು ನಿಮಗೆ ಸೇರಿದ್ದು. ಆದರೆ ಒಂಬತ್ತು ಸಾರಿ ಆದರೂ ಪ್ರತಿದಿನ ನೀವು ಮಲಗಕ್ಕೆ ಮುಂಚೆ ಇದನ್ನು ಬರೆದು ಆಮೇಲೆ ಮಲಗಬೇಕಾಗುತ್ತೆ. ನೀವು ಹೀಗೆ ಮಾಡೋದ್ರಿಂದ ಪಂಚಮಿಯಿಂದ ಪಂಚಮಿ ಅಷ್ಟರಲ್ಲಿ ನಿಮ್ಮ ಎಂತಹ ಕೋರಿಕೆ ಇದ್ದರೂ ಸಹ ತಾಯಿ ಖಂಡಿತವಾಗಿ ನೆರವೇರಿಸ್ತಾರೆ. ತಾಯಿಯನ್ನು ನಂಬಿ ನೀವು ಖಂಡಿತ ಇದನ್ನು ಮಾಡಿ.
ಹಾಗಾದರೆ ಏನು ಬೇಡ್ಬೋದು ಅಂದರೆ, ಖಂಡಿತವಾಗಿ ನಿಮ್ಮ ಕಷ್ಟಕ್ಕೆ ನೀವು ಬೇಡಿ. ಅದು ದುಡ್ಡಿನ ಅವಶ್ಯಕತೆ ಇರ್ಬೋದು ಅಥವಾ ಮಕ್ಕಳ ಅವಶ್ಯಕತೆ ಏನೇ ಇರಲಿ, ನಿಮ್ಮ ಮನೆಯಲ್ಲಿ ಏನು ಕಷ್ಟ ಇದೆಯೋ, ನಿಮಗೆ ಏನು ಕಷ್ಟ ಇದೆಯೋ ಖಂಡಿತವಾಗಿ ನೀವು ತಾಯಿಯಲ್ಲಿ ಮೊರೆ ಇಟ್ಟು ಇದನ್ನು ಮಾಡಿ. ನಾನು ಮೊದಲೇ ತಿಳಿಸಿದ ಹಾಗೆ ಆ ನಾಮಕ್ಕೆ ಅಷ್ಟು ಪವರ್ ಇದೆ ಅಂತ ಹೇಳಿದ್ದೀನಿ. ಅದರ ಜೊತೆ ಕಾರ್ಯಸಿದ್ಧಿ ನಂಬರನ್ನು ಸಹ ತಿಳಿಸಿದ್ದೀನಿ. ಈ ನಾಮವನ್ನು ಬರೆದು ಆ ನಂಬರನ್ನು ಸಹ ಬರೆಯೋದ್ರಿಂದ ಖಂಡಿತವಾಗಿ ನಿಮ್ಮ ಕೋರಿಕೆ ನೆರವೇರುತ್ತೆ. ಯಾಕಂದರೆ ನ್ಯಾಯಬದ್ಧವಾಗಿ ನಾವು ಕೇಳೋದ್ರಿಂದ ನಮ್ಮ ಕಷ್ಟಕ್ಕೆ ಮಾತ್ರ ನಾವು ಕೇಳ್ತಾ ಇದ್ದೀವಿ, ಯಾರಿಗೆ ಕೆಡ್ಕಂತೂ ನಾವು ಕೇಳ್ತಾ ಇಲ್ಲ ಅಲ್ವಾ? ಆ ರೀತಿ ಒಳ್ಳೆಯ ಮನಸ್ಸಿನಿಂದ ನಮ್ಮ ಕಷ್ಟಕ್ಕೆ ನಾವು ತಾಯಿಯಲ್ಲಿ ಮೊರೆ ಇಟ್ಟಾಗ ತಾಯಿ ಖಂಡಿತನೇ ಅದನ್ನು ನೆರವೇರಿಸ್ತಾಳೆ, ಖಂಡಿತನೇ ಕಾಪಾಡ್ತಾಳೆ. ಇನ್ನೊಂದು, ಈ ಪಂಚಮಿ ಶನಿವಾರದಲ್ಲಿ ಬರೋದ್ರಿಂದ ತುಂಬ ವಿಶೇಷವಾಗಿರುತ್ತೆ. ಇವತ್ತು ನೀವು ಸ್ಟಾರ್ಟ್ ಮಾಡೋದ್ರಿಂದ ಖಂಡಿತ ಇದರ ಫಲ ನಿಮಗೆ ಸಿಕ್ಕೇ ಸಿಗುತ್ತೆ. ಆದ್ದರಿಂದನೇ ನಾನು ಇವತ್ತು ಮಾಡಿ ಅಂತ ಹೇಳ್ತಾ ಇರೋದು. ಇನ್ನೊಂದು, ಆ ನಾಮಕ್ಕೆ ಅಷ್ಟು ಪವರ್ ಇದೆ ಅಂತ ಹೇಳಿದ್ದೀನಿ. ಆ ನಾಮವನ್ನು ನೀವು ಪ್ರತಿದಿನ ನಿಮಗೆ ಕೂತಾಗ ಎದ್ದಾಗ ಆ ನಾಮವನ್ನು ನೀವು ಅಪರಾಜಿತಾಯೈ ನಮಃ ಅಂತ ಹೇಳ್ಕೊಂಡ್ರೇ ಸಾಕು, ತಾಯಿ ಓಡಿ ಬರ್ತಾಳೆ ಅಂತಲೇ ಅಂದ್ಕೊಳ್ಳಿ. ಓಡಿ ಬಂದು ನಿಮ್ಮ ಕಷ್ಟಗಳನ್ನು, ನಿಮ್ಮ ತೊಂದರೆಗಳನ್ನು ತಾಯಿ ತೀರಿಸ್ತಾಳೆ. ಮತ್ತು ಇನ್ನೊಂದು ಡೌಟ್ ಬರ್ಬೋದು, ಈ ಪಂಚಮಿಯಿಂದ ಬರೋ ಪಂಚಮಿ ಒಂದು ಹತ್ತು ಹತ್ತು ದಿವಸ ಆದರೂ ಟೈಮ್ ಇರುತ್ತೆ. ಆ ಹತ್ತು ದಿವಸದಲ್ಲಿ ನಾವು ನಾನ್ ವೆಜ್ ತಿನ್ಬೋದಾ ಅಥವಾ ಪೀರಿಯಡ್ಸ್ ಆದರೆ ಬರೀಬೋದಾ, ಮಾಡ್ಬೋದಾ ಅಂತ. ಪೀರಿಯಡ್ಸ್ ಆದರೆ ಖಂಡಿತ ಮಾಡಬಾರ್ದು, ಅದು ನಿಮಗೂ ಗೊತ್ತಿರುತ್ತೆ. ನಾನ್ ವೆಜ್ ತಿನ್ನೋರು ಏನು ಮಾಡೋಕ್ಕಾಗಲ್ಲ. ನಾನು ಹೇಳಿದೆ ಮಲ್ಗಕ್ಕೆ ಮುಂಚೆ ಮಾಡಿ ಅಂತ, ಅಂದರೆ ನಿಮಗೆ ಬೆಳಗ್ಗೆಯಿಂದ ರಾತ್ರಿ ಮಲ್ಗಕ್ಕೆ ಮುಂಚೆ ಈ ರೀತಿ ನೀವು ಫಾಲೋ ಮಾಡಿ ಅಂತ ಹೇಳಿದ್ದೀನಿ. ನಿಮಗೆ ಬೆಳಗ್ಗೆ ಸಾಧ್ಯ ಆದರೆ ಬೆಳಗ್ಗೆನೇ ಮಾಡಿ, ಅಂದರೆ ಮೊತ್ತದಲ್ಲಿ ಬೆಳಗ್ಗೆಯಿಂದ ರಾತ್ರಿ ಮಲ್ಗಕ್ಕೆ ಮುಂಚೆ ಈ ಕೆಲಸವನ್ನು ನೀವು ಮಾಡಬೇಕಾಗುತ್ತೆ. ನೀವು ಮಾಡಿದ ಮೇಲೆ ಬೇಕಾದರೆ ನೀವು ತಿನ್ನೋರಾದರೆ ಖಂಡಿತ ತಿನ್ಕೊಳ್ಳಿ, ಅದು ನಿಮಗೆ ಸೇರಿದ್ದು. ಆದರೆ ಪೀರಿಯಡ್ಸ್ ಟೈಮಲ್ಲಿ ಮಾತ್ರ ಖಂಡಿತ ಮಾಡಬಾರ್ದು. ಮತ್ತು ಪೀರಿಯಡ್ಸ್ ಆದರೆ ಏನು ಮಾಡಬೇಕು ಅಂದರೆ, ಖಂಡಿತ ನೀವು ಈ ಪಂಚಮಿಯಿಂದ ಪಂಚಮಿ ಮಾಡೋಕ್ಕಾಗಿಲ್ಲ, ಮಿಸ್ ಆಯಿತು ಅಂದರೆ ಖಂಡಿತ ನೀವು ನೆಕ್ಸ್ಟ್ ಪಂಚಮಿಯಿಂದ ಅದ್ರ ನೆಕ್ಸ್ಟ್ ಪಂಚಮಿವರೆಗೂ ನೀವು ಕಂಟಿನ್ಯೂ ಮಾಡ್ಬೋದು. ಇದು ಪಂಚಮಿಯಿಂದ ಪಂಚಮಿ ಮಾಡೋದು ಅಂತ ಪ್ರೊಸೀಜರು, ಅದಕ್ಕೋಸ್ಕರ ನಾನು ನಿಮಗೆ ಹೀಗೆ ತಿಳಿಸಿದ್ದೀನಿ. ಏನೂ ಟೆನ್ಷನ್ ಇಲ್ಲ. ಈ ಪಂಚಮಿಯಲ್ಲಿ ಮಾಡೋಕ್ಕಾಗಿಲ್ಲ ಅಂದ್ರೂ ಸಹ ನೆಕ್ಸ್ಟ್ ಪಂಚಮಿಯಿಂದ ನೆಕ್ಸ್ಟ್ ಪಂಚಮಿಗೆ ನೀವು ಫಾಲೋ ಮಾಡ್ಕೊಳ್ಳಿ. ಮತ್ತು ಇದನ್ನು ಬರೆದ ಮೇಲೆ ನಾವು ಇದನ್ನು ಏನು ಮಾಡಬೇಕು ಅನ್ನೋ ಡೌಟು ಸಹ ಬರುತ್ತೆ. ಇದನ್ನು ನೀವೇ ಇಟ್ಕೊಳ್ತೀರ ಅಂದರೆ ಖಂಡಿತವಾಗಿ ಇಟ್ಕೊಳ್ಳಿ. ಅಥವಾ ನೀವೆಲ್ಲಾದರೂ ದೇವಸ್ಥಾನಕ್ಕೋ ನದಿ ತೀರಕ್ಕೋ ಎಲ್ಲಾದರೂ ಹೋಗ್ತಿರಲ್ಲ, ಆಗ ಆ ನದಿ ತೀರದಲ್ಲಿ ನೀವು ಅದನ್ನು ಬಿಟ್ಬಿಡಿ. ಖಂಡಿತ ಇದನ್ನು ಮಿಸ್ ಮಾಡ್ಕೊಳ್ಬೇಡಿ. ತಾಯಿಯ ನಾಮ ಅಷ್ಟು ಪವರ್ಫುಲ್ಲು. ಅದ್ರ ಜೊತೆ ಆ ಕಾರ್ಯಸಿದ್ಧಿ ನಂಬರು ಈ ಪಂಚಮಿ ದಿನ ನೀವು ಮಾಡೋದ್ರಿಂದ, ಸ್ಟಾರ್ಟ್ ಮಾಡಿ ಇದನ್ನು ಫಾಲೋ ಮಾಡ್ಕೊಂಡು ಹೋಗೋದ್ರಿಂದ ಖಂಡಿತವಾಗಿ ಎಲ್ಲವೂ ಸಹ ಕಾರ್ಯಸಿದ್ಧಿ ಅಂತಲೇ ಬಂದಿದೆ ಅಂತ ಅಂದಮೇಲೆ ನಿಮ್ಮ ಕಾರ್ಯಗಳು ಎಲ್ಲವೂ ಸಹ ಸಿದ್ಧಿಸುತ್ತೆ ಅಂತಲೇ ಅರ್ಥ. ಮಿಸ್ ಮಾಡಿಕೊಂಡೆ ಇವತ್ತಿನ ದಿನ ನೀವು ಪಂಚಮಿ ತಾಯಿಯ ಅನುಗ್ರಹಕ್ಕೆ ಪಾತ್ರರಾಗಿ ಅಂತಲೇ ಹೇಳ್ತಾ, ಈ ದಿನ ತಾಯಿಯ ಕೃಪಾ ಕಟಾಕ್ಷ ನಿಮ್ಮ ನಿಮ್ಮ ಪರಿವಾರಕ್ಕೆ ಸಿಕ್ಕಲಿ ಅಂತ ಹೇಳ್ತಾ, ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ, ದಯವಿಟ್ಟು ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ, ಜೈ ವಾರಾಹಿ, ಶ್ರೀ ಮಾತ್ರೇ ನಮಃ.